Hi hello, welcome back Lucky Vaibh Kannada vlogs. ಇವತ್ತು ಕೋಸು ಪಲ್ಯ ಹೇಗೆ ಮಾಡೋದು ಅಂತ ಕೂಡ ನಿಮಗೆ ಸಿಂಪಲ್ಲಾಗಿ ಈಸಿ ಟ್ರಿಕ್ಸ್ನ ಹಾಕ್ಕೊಂಡು ಅಥವಾ ಈಸಿ ಮಸಾಲೆಗಳನ್ನ ಹಾಕ್ಕೊಂಡು ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಜಾರ್ಗೆ ಕರಿಬೇವು, ಹಾಗೆ ಅದಕ್ಕೆ ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕ ಹಾಗೆ ನೀವು ಎಷ್ಟು ಖಾರ ತಿಂತೀರೋ ಅದ್ರ ಮೇಲೆ ಡಿಪೆಂಡ್. ಹಾಗೆ ಅದಕ್ಕೆ ಜೀರಿಗೆ, ಸಾಸಿವೆ, ಸ್ವಲ್ಪ ಒಗ್ಗರಣೆಗೆ ಎಷ್ಟು ಹಾಕ್ತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತಗೊಳ್ಳಿ. ಹಾಗೆ 1 ಇಂಚ್ ಬೆಲ್ಲ, ಒಂದು ಪೀಸಷ್ಟು ಬೆಲ್ಲ. ಹಾಗೆ ಇದು ಒಗ್ಗರಣೆಗೆ ಕಡಲೆಬೇಳೆ, ಉದ್ದು, ಹಾಗೆ ಅದಕ್ಕೆ ಸಾಸಿವೆ ಕೂಡ. ಈ ಮಿಕ್ಸಿ ಜಾರಿಗೆ ಅರಿಶಿನ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು, ಸ್ವಲ್ಪ ಒಂದು ತುತ್ತಾಗೋ ಹಂಗೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ ತೊಗೊಳ್ಳಿ. ಕುಕ್ಕರ್ಗೆ ನಾನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ ಕಾಬೂಲ್ ಕಡಲೆ ಹಾಗೆ ಈರಿಗಡಲೆ ಅಂತ ಬರುತ್ತಲ್ಲ, ಅದನ್ನ ನೆನೆಸಿಟ್ಕೊಂಡಿದ್ದೆ, ಚೆನ್ನಾಗಿ ನೆನ್ಕೊಂಡಿದ್ದೆ. ಅದನ್ನ 2ರಿಂದ 3 ಸಲ ತೊಳ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಹಾಗೆ ಅದಕ್ಕೆ ಈ ಕೋಸನ್ನ ಹಾಕಬೇಕು. ಹಿಂಡಿಬಿಟ್ಟು ಹಾಕಿ. ಜಾಸ್ತಿ ಇದಕ್ಕೆ ನೀರು ಆ್ಯಡ್ ಮಾಡಿ ಬೇಯಿಸೋದು ಬೇಡ, ಯಾಕಂದರೆ ಕೋಸಲ್ಲಿರೋ ನೀರೇ ಚೆನ್ನಾಗಿ ಬಿಟ್ಕೊಬಿಡುತ್ತೆ. ಹಾಗಾಗಿ ಅಷ್ಟೆಲ್ಲ ನೀರು ಹಾಕಬೇಕಾಗೋ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊತೀನಿ. ನಾನು 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪು, ಹಾಗೆ ವಿಸಲ್ ಹೊಡೆಸಿದ್ದೀನಿ. ಹಾಗೆ ಒಂದು ತಪ್ಪಲೆಗೆ ಇಲ್ಲಿ ಎಣ್ಣೆ ನೀವು ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಈಗ ಒಂದು 3 ಸ್ಪೂನಿಗೆ ಒಗ್ಗರಣೆ ಹಾಕ್ತೀರಾ ಅನ್ನೋರು 4ರಿಂದ 5 ಸ್ಪೂನ್ ಹಾಕ್ಕೊಳ್ಳಿ. ನಾನು ಅಷ್ಟೇ ಹಾಕ್ಕೊಂಡಿದ್ದೀನಿ ಅಂದ್ಕೊತೀನಿ. ನಾನು ಸ್ಪೂನ್ ಲೆಕ್ಕಾಚಾರ ಹಾಕಲ್ಲ ಯಾವಾಗಲೂ, ಹಾಗೆ ಬಗ್ಗಿಸ್ಬಿಡ್ತೀನಿ. ಸೊ ಅದಕ್ಕೆ ನಾನು ಏನು ತೊಗೊಂಡಿದ್ದೆ ಅಲ್ವಾ, ಬೇಳೆ, ಕಡಲೆಬೇಳೆ, ಹಾಗೆ ಸಾಸಿವೆ, ಅದನ್ನು ಹಾಕಿ ಎಣ್ಣೆ ಕಾದ್ಮೇಲೆ ಅದನ್ನ ಹಾಕಬೇಕು. ಹಾಗೆ ನಾನು ಇದಕ್ಕೆ ಹುಳಿನೂ ಹಾಕ್ಕೊತೀನಿ ಒಗ್ಗರಣೆಗೆ. ಈ ಕಡೆಯಿಂದ ಕರಿಬೇವು ಕೂಡ ಹಾಕ್ಕೊಂಡೆ, ಆಮೇಲೆ ಒಣಮೆಣ್ಸಿನ್ಕಾಯಿ. ಈಗ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕಬೇಕು. ಅದರ ಕಲರ್ ನೋಡಬೇಕು, ಸಖತ್ತಾಗಿ ಬಂದಿತ್ತು. ಎಲ್ಲ ಹಸಿದೇ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಒಂದು ಚಿಕ್ಕ ಲೋಟದಷ್ಟು ನೀರು, ಅದನ್ನ ಅಂದರೆ ಮಸಾಲೆ ಇರುತ್ತಲ್ಲ ಜಾರಲ್ಲಿ, ಅದನ್ನ ವೇಸ್ಟ್ ಆಗಬಾರ್ದು ಅಂತ ಅಲ್ಲ, ಸ್ವಲ್ಪ ಅದನ್ನ ತೊಳೆದು ಹಾಕ್ಕೊಂಡ್ರೆ ಸ್ವಲ್ಪ ನೀರು ಬೇರೆ ಹಾಕ್ಕೊಳ್ಳೋದು ಬೇಡ, ಇದೇ ಸಾಕು. ಚೆನ್ನಾಗಿ ಕುದಿ ಬರಬೇಕು. ಈಗ ನೆಕ್ಸ್ಟ್ ಇದು ಚೆನ್ನಾಗಿ ಕುದಿ ಬರ್ತಿದೆ ಅಂತ ಅನ್ಬೇಕಾದ್ರೆ ಸ್ವಲ್ಪ ತಳ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತದು, ಹಾಗಾಗಿ ತಿರುಗಿಸ್ತಾ ಇರಿ. ಹಾಗೆ ಇದಕ್ಕೆ ರುಚಿಗೆ ಈಗ ಇಂಗು, ಸೊ ಕೆಲವೊಬ್ಬರೆಲ್ಲ ಗ್ಯಾಸ್ಟ್ರಿಕ್ಕು, ನಮಗೆ ಕೋಸ್ ಗ್ಯಾಸ್ಟ್ರಿಕ್ ಎಲ್ಲ ಅಂತೀರಲ್ಲ, ಇವಾಗ ಇಂಗು ಯೂಸ್ ಮಾಡಿದ್ರೆ ಯಾವ ಅಡುಗೆಗೂ ಏನೂ ಆಗಲ್ಲ. ಇಂಗು ಯೂಸ್ ಮಾಡಿ, ಪ್ರತಿಯೊಂದು ಅಡುಗೆಗೂ ಇಂಗು ಯೂಸ್ ಮಾಡಿ. ನಾನ್ ವೆಜ್ಗೂ ಯೂಸ್ ಮಾಡಲ್ಲ ನಾನು, ತರಕಾರಿಗೆ ಎಲ್ಲದಕ್ಕೂ ಹಾಕಿ. ಇಂಗು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಹಾಗಾಗಿ ಎಲ್ಲ ಅಡುಗೆಗೂ ಮಿಕ್ಸ್ ಮಾಡ್ಕೋಬೋದು. ನೋಡಿ ಚೆನ್ನಾಗದು ಕುದಿ ಬರ್ತಾಯಿದೆ.
ಹಾಗೆ ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಚೆನ್ನಾಗಿ ಬೆಂದ್ಕೊಂಡಿದೆ. ಇದನ್ನ ನಾನು ಕುಕ್ಕರಿಂದ ತೆಗೆದು, ಅಂದರೆ ಅದರಲ್ಲಿ ನೀರಿತ್ತಲ್ವ, ಆ ನೀರನ್ನ ಯಾವುದೂ ಹಾಕಿಲ್ಲ ನಾನು. ತೆಗೆದುಬಿಟ್ಟು ನಾನು ಸೋಸ್ವಿ ಒಂದು ತಪ್ಪಲೆಗೆ ಅದನ್ನ ಬೇರೆ ಹಾಕಿಬಿಟ್ಟು ಅದರಲ್ಲಿ ನೀರು ಇದ್ದಿದ್ದೆಲ್ಲ ತೆಗೆದು ಈಗ ಪಲ್ಯಕ್ಕೆ ಡೈರೆಕ್ಟ್ ಹಾಕ್ಕೊತೀನಿ. ಅಂದರೆ ಇದು ಹುರ್ಕುಳ್ ಟೈಪ್ ಆಗುತ್ತೆ, ಚೆನ್ನಾಗಾಗುತ್ತೆ. ನೀವು ನಿಮ್ಮಲ್ಲಿ ಮಾಡಿ ನೋಡಿ, ಚೆನ್ನಾಗಿ ಬಂದಿರುತ್ತೆ. ಸೊ ಚೆನ್ನಾಗಿ ಬಂದಿತ್ತು ಕೂಡ, ಖಾರ ಉಪ್ಪು ಹುಳಿ ಸಖತ್ತಾಗಿತ್ತು. ನೀವು ಮಾಡಿ ನೋಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ನನ್ನ ಬರೋ ಎಲ್ಲ ವೀಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you, bye bye.